ವಿಷೇಶಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ಉಚಿತವಾಗಿ ವಿತರಿಸಲು ಇಂದು ಶ್ರವಣ ಪರೀಕ್ಷೆ ಶಿಬಿರವನ್ನು gudibande ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರವಣ ಪರೀಕ್ಷೆಯ ಶಿಬಿರವನ್ನು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ, ಚಿಕ್ಕಬಳ್ಳಾಪುರ ಅನುಷ್ಠಾನ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು, ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ ಎಸ್ ಆರ್ ಚಂದ್ರಶೇಖರ್ ವಾಕ್ ಶ್ರವಣ ಸಂಸ್ಥೆ, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಇವರ ಸಹಯೋಗದಲ್ಲಿ ನಡೆಸಲಾಯಿತು.
ಸುಮಾರು ಜಿಲ್ಲೆಯಲ್ಲಿ 8 ತಾಲೂಕುಗಳನ್ನು ನಾವು ಯಾರಿಗೆ ಕಿವಿ ಕೇಳದಂಥವ್ರಿಗೆ ಉಚಿತವಾಗಿ ನಾವು ಒಂದು ಶ್ರವಣ ದೋಷ ಯಂತ್ರವನ್ನು ವಿತರಣೆ ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಒಂದು 4 ತಾಲೂಕುಗಳನ್ನು ನಾವು ಪೂರೈಸಿದ್ದೀವಿ. ಏನು ಇಲ್ಲಿ ಸೆಲೆಕ್ಟ್ ಆಗ್ತೀವಿ, ಯಾರು ಫಲಾನುಭವಿಗಳು ಸೆಲೆಕ್ಟ್ ಆಗ್ತಾರೋ ಅವರಿಗೆ ನಾಳೆ ನಾಡಿದ್ದು 2 ದಿವಸದಲ್ಲಿ ಅವ್ರಿಗೆ ದೂರವಾಣಿ ಮೂಲಕ ಕರ್ಕೊಂಡು ಫೋನ್ ಮಾಡಿಬಿಟ್ಟು ಅವ್ರು ಕರ್ಕೊಂಡು ಹೋಗಿ ಮುದ್ದೇನಹಳ್ಳಿ ಹಾಸ್ಪಿಟಲಲ್ಲಿ ಅವ್ರಿಗೆ ಶ್ರವಣ ದೋಷನ ಉಚಿತವಾಗಿ ಅವ್ರಿಗೆ ಫಿಟ್ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ. ಮತ್ತು ಯಾರು ಇಲ್ಲಿ ಏನೇನು ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಏನನ್ನ ಇದು ಔಷಧಿ ಮತ್ತು ಟ್ಯಾಬ್ಲೆಟ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಇದು ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ಒಂದು ಮಿಷನ್ ತಗೋಬೇಕು ಅಂದರೆ ಒಂದು ಕನಿಷ್ಠ ಅಂದರೆ ಒಂದು 20,000ರಿಂದ 25,000 ರೂಪಾಯಿ ಆಗುತ್ತೆ. ಅದನ್ನು ಉಚಿತವಾಗಿ ನಮ್ಮ ಇಲಾಖೆಗಳ ಮುಖಾಂತರ ನಾವು ದಾನಿಗಳು ಹುಡ್ಕೊಂಡು ಮುದ್ದೇನಹಳ್ಳಿ ಹಾಸ್ಪಿಟ್ಲ್ ಒಂದು ಆಸ್ಪತ್ರೆ ಮೂಲಕ ನಾವು ವಿತರಣೆ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸುಮಾರು 100ಕ್ಕೂ ಹೆಚ್ಚು ಕಿವಿಯ ಸಮಸ್ಯೆ ಇರುವ ಹಿರಿಯ ನಾಗರಿಕರು, ವಿಕಲಚೇತನರು ಈ ಶ್ರವಣ ಪರೀಕ್ಷೆಯ ಶಿಬಿರದಲ್ಲಿ ಭಾಗವಹಿಸಿದ್ದರು. ಈ ಶಿಬಿರದಲ್ಲಿ ಅರ್ಹರಾದ ಫಲಾನುಭವಿಗಳಿಗೆ 3 ದಿನಗಳ ಕಾಲ ಶ್ರವಣ ಯಂತ್ರವನ್ನು ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ಉಚಿತವಾಗಿ ವಿತರಿಸಲಾಗುವುದು.
ಅಂತ ನಾನು ಕ್ಲಿನಿಕಲ್ ಸೈಕಾಲಜಿಸ್ಟು, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರದಿಂದ. ಇವತ್ತು ಇಲ್ಲಿ gudibande ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಶ್ರವಣದೋಷ ಇರ್ತಕ್ಕಂಥವ್ರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸುವಂಥ ಒಂದು ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಹಾಂ ಸರ್.
ಎಷ್ಟು ಜನ ಪೇಷಂಟ್ ಬಂದಿದ್ದಾರೆ ಸರ್ ಇವಾಗ?
ಸರ್, ಇಲ್ಲಿವರೆಗೆ ಒಂದು 60ರಿಂದ 70 ಜನ ಬಂದಿದ್ದಾರೆ. ಇನ್ನೂ ಒಂದು ಮಧ್ಯಾಹ್ನದೊಳಗಡೆ ಒಂದು 100 ಜನ ತನಕ ಬರುವಂಥ ಇದಿದೆ.
ಇದನ್ನು ಎಲ್ಲೆಲ್ಲೂ ನಡೆಸ್ತಾ ಇರ್ತೀರಾ ಸರ್ ಇದು?
ಸರ್, ಇದು ನಾವು ಕಳೆದ ಒಂದು ತಿಂಗಳಿಂದ ನಡೆಸ್ತಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕಿನಲ್ಲೂ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ ಸರ್. ಇಲ್ಲಿವರೆಗೆ ನಾವು ನಾಲ್ಕು ತಾಲೂಕುಗಳಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಇವತ್ತು ಇದು ಐದನೇ ತಾಲೂಕು. ಮತ್ತು ಇನ್ನೂ ಒಂದು ನೆಕ್ಸ್ಟ್ ಬರುವಂಥ ತಿಂಗಳಲ್ಲಿ, ನೆಕ್ಸ್ಟ್ ವೀಕಲ್ಲೇ ಶಿಡ್ಲಘಟ್ಟದಲ್ಲಿ ಮತ್ತು ಚಿಕ್ಕಬಳ್ಳಾಪುರದಲ್ಲೂ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಮಯದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಜ್ಯೋತಿಲಕ್ಷ್ಮಿ, ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಕೆಎನ್ ಮೂರ್ತಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಗಣೇಶ್, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಜಿಲ್ಲಾ ಸಂಯೋಜಕ ಶ್ರೀನಿವಾಸ್, ಅಶೋಕ್, ಆನಂದ್, ಮೋಹನ್, MRW, URW, VRW ಹಾಗೂ ಡಿಡಿಆರ್ನ ಸಿಬ್ಬಂದಿಗಳು ಭಾಗವಹಿಸಿದ್ದರು.